ಹಲೋ ಎವ್ರಿವನ್, ಐದನೇ ಪ್ರಶ್ನೆಯನ್ನ ನೋಡೋಣ. ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಒಂಬತ್ತು ಸಮ ಝೀರೋ ಮತ್ತು ನಾಲ್ಕು ಎಕ್ಸ್ ಪ್ಲಸ್ ಆರು ವೈ ಸಮ ಹದಿನೆಂಟು ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು. ನಾವಿಲ್ಲಿ ಸಹಗುಣಕಗಳ ಸಂಬಂಧವನ್ನ, ಅಂದ್ರೆ A one by A two, B one by B two ಹಾಗೆ C one by C two ನೋಡೋದಿದ್ರೆ A one ಬೆಲೆ ಎರಡು, ಎ ಟು ಬೆಲೆ ನಾಲ್ಕು, ಬಿ ಒನ್ ಬೆಲೆ ಮೂರು ಇದೆ, ಬಿ ಟು ಬೆಲೆ ಆರು ಇದೆ, ಸಿ ಸಿ ಒನ್ ಬೆಲೆ ಮೈನಸ್ ಒಂಬತ್ತು ಅಂತ ಇದೆ, ಹಾಗೆ ಸಿ ಟು ಬೆಲೆ ಮೈನಸ್ ಹದಿನೆಂಟು. ಎಲ್ಲ ಸಂಖ್ಯೆಗಳನ್ನ ಭಾಗಿಸಿದ್ರೆ ನಮ್ಗೆ ಸೊ ಏನಂತ ಗೊತ್ತಾಗ್ತಾ ಇದೆ? A one by A two ಸಮ B one by B two ಸಮ C one by C two ಅಂತ ಗೊತ್ತಾಗ್ತಾ ಇದೆ. ಹಾಗೆ ಈ ರೀತಿಯ ಒಂದು ಆಮ್, ಸಂಬಂಧವನ್ನ ಹೊಂದಿರುವಂತಹ ರೇಖೆಗಳು ಐಕ್ಯಗೊಳ್ಳುವಂತಹ ರೇಖೆಗಳಾಗಿರುತ್ತೆ. ಸೊ ಸರಿಯಾದಂತಹ ಉತ್ತರ ಆಪ್ಷನ್ ಡಿ.